ಲಿಮಿಟ್ ಇದೆ.
ಆಡಿಯೋ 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 ಆಡಿಯೋ.
ವಿರೋಧ ಪಕ್ಷದ ನಾಯಕರ ಬಾಯಲ್ಲಿ ಈ ತರ ಸುಳ್ಳು ಬರಬಾರ್ದು.
ಎಷ್ಟು ಸುಳ್ಳು ಮಾತಾಡೋದು?
ಪದೇ ಪದೇ ಸುಳ್ಳು ಹೇಳ್ಬಾರ್ದು.
ನಾನು
ಬೆಳಗ್ಗೆ ನಡ್ತಾ ಇದೆ.
ಯತ್ನಾಳ್ ಅವ್ರು ಬೇಕಾದ್ರೆ ಹೇಳಿ, ನೀವ್ ಹೇಳ್ಬಾರ್ದು.
ಅಧಿಕಾರಿಗಳ ಸಭೆ, ಅಧಿಕಾರಿಗಳ ಸಭೆ, ರಿವ್ಯೂ ಮೀಟಿಂಗ್.
ವಿರೋಧ ಪಕ್ಷ ನಾಯಕರು ಈ ತರ ಸುಳ್ಳು ಹೇಳಿದ್ರೆ ಹೆಂಗೆ ಸ್ವಾಮಿ?
ನಾನು ವಕ್ಫ್ ಅದಾಲತ್ ಮಾಡುತ್ತಿರುವುದು ಎಲ್ಲ ಒಳ್ಳೇದು ಹೇಳಿದ್ದಾರೆ, ಒಳ್ಳೇದು ಹೇಳ್ತೀನಿ, ಕೆಟ್ಟದ್ದಲ್ಲ ಇದು, ನಿನ್ ಪರವಾಗಿದೆ. ನಾನು ವಕ್ಫ್ ಅದಾಲತ್ ಮಾಡುತ್ತಿರುವುದು ವೈಯಕ್ತಿಕ ತೀರ್ಮಾನ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ವಕ್ಫ್ ಅದಾಲತ್ ಮಾಡುತ್ತಿರುವುದು. ನಾನು ನಾಮಕಾವಸ್ಥೆ ಮಾಡಿದ್ರೆ, ಅವ್ರು ಹೇಳಿರೋ ರೆಕಾರ್ಡ್, ಅವ್ರದೇ ವಾಯ್ಸ್ ರೆಕಾರ್ಡ್ ಅಲ್ಲಿ ಹಂಗೆ ತಂದಿದ್ದೀನಿ.
ಕ್ರಿಯೇಟ್ ಮಾಡ್ತಾ ಇದ್ದೇವೆ ನೀವೇ ಇಲ್ಲಾನು ಸುಳ್ಳು ಸುಳ್ಳನ್ನ ಕ್ರಿಯೇಟ್ ಮಾಡ್ತಾ ಇದ್ದೀರ ಎಲ್ಲ ನೀವೇನೇನೆ.
ಆಯ್ತು, ನಾವು ರಿಪ್ಲೈದಲ್ಲಿ ಹೇಳ್ತೀವಿ, ಎಲ್ಲ ಹೇಳ್ತೀವಿ.
ನಾನು ನಾಮಕಾವಸ್ಥೆ ಮಾಡ್ತಾರೆ, ಬರ್ತಾರೆ, ಹೋಗ್ತಾರೆ ಅಂತ ನಿಮ್ ತಲೆಯಲ್ಲಿ ಇರ್ಕೂಡ್ದು.
ಸತ್ತೇರಿಕೆ.
ಮುಂದೆ ನಾನು ವಿಡಿಯೋ ಕಾನ್ಫರೆನ್ಸ್ ಮೂಲಕವೂ ಮೀಟಿಂಗ್ ಮಾಡುತ್ತೇನೆ. ವರ್ಕ್ ಮಿನಿಸ್ಟರ್ ಆದ್ಮೇಲೆ ವರ್ಷಕ್ಕೆ ಒಂದ್ಸಲ ಸಿಎಂಗೆ ಎಲ್ಲ ಬ್ರೀಫ್ ಮಾಡಬೇಕು. ನಾನು ವರ್ಕ್ ಮಿನಿಸ್ಟರ್ ಆದ್ಮೇಲೆ ಮೀಟಿಂಗ್ನಲ್ಲಿ ಸಿಎಂಗೆ ಹೇಳಿದೆ, ಇಂತಿಷ್ಟು ಐತೆ, ಇಷ್ಟು ಇರಬೇಕಿತ್ತು, ಇಷ್ಟು ಎನ್ಕ್ರೋಚ್ ಆಗಿದೆ ಅಂತ ಸಿಎಂಗೆ ಎಲ್ಲ ಹೇಳಿದ ಮೇಲೆ ಅವ್ರು ಹೇಳಿದ್ರು, ಎಲ್ಲ ಜಿಲ್ಲೆಗಳಿಗೂ ಹೋಗು, ವಕ್ಫ್ ಅದಾಲತ್ ಮಾಡಿ ನೋಟಿಸ್ ಕೊಟ್ಟು ವಶಪಡಿಸಿಕೊಳ್ಳಿ ಎಂದು ಸೂಚನೆ ಕೊಟ್ಟರು.
ಸನ್ಮಾನ್ಯ ಅಶೋಕರೇ, ಈಗ ಕೇಳಿ, ನನ್ನ ಇಲಾಖೆ ವಕ್ಫ್ ಇಲಾಖೆದಲ್ಲಿ ನಾನು ವಕ್ಫ್
ಅದಕ್ಕಾಗಿ ಬಂದಿದ್ದೀನಿ. ಇದು ನಾಮಕಾವಸ್ಥೆ ಮೀಟಿಂಗ್ ಅಲ್ಲ
ಅಲ್ಲ, ಇದ್ರಲ್ಲಿ ತಪ್ಪೇನಿದೆ?
ಅದಾಲತ್ ಮಾಡಿ
ಕಾನೂನು
ಅನ್ನೋದನ್ನ
ಮಾಹಿತಿ ಕೊಡೋದು ನನ್ನ ಕರ್ತವ್ಯ,
ಬಾಹಿರ ಏನು ಹೇಳಿಲ್ಲ ಅವರು.
ತಲೆಯಿಂದ ತೆಗೆದಾಕಿ.
ಧರ್ಮ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಮಾಹಿತಿ ಕೊಡ್ಬೇಕು.
ಅವರ ಆಡಿಯೋ,
ನಾನು ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲಾ ಜಿಲ್ಲೆಗೆ ಹೋಗು, ನೀನ್ ವಕ್ಫ್ ಅದಾಲತ್ ಮಾಡಂತಿಲ್ಲ.
ಅವರ ಆಡಿಯೋ ಅದನ್ನ ಕಳ್ಸ್ಕೊಡ್ತೀನಿ.
ಮಾನ್ಯ ಮುಖ್ಯಮಂತ್ರಿ ರಿವ್ಯೂ ಮೀಟಿಂಗ್ ಮಾಡಿ ಹೇಳಿ.
ಅದು ಅದೇನಾದ್ರೂ ಸುಳ್ಳಿದ್ರೆ ನನ್ನ ಮೇಲೆ ಕೇಸ್ ಹಾಕ್ಲಿ, ಸುಳ್ಳಿದ್ರೆ ನನ್ನ ಮೇಲೆ ಕೇಸು, ಸುಳ್ಳಿದ್ರೆ ನನ್ನ ಮೇಲೆ ಕೇಸು,
ನಾನು ಹೇಳಕ್ ಕೇಳಿ ಸರ್, ನೀವು ಕೇಳಕ್ಕೆ ತಯಾರಿಲ್ಲ ಅಂದ್ರೆ, ನಾನು ಕೇಳಕ್ಕೆ ತಯಾರಿಲ್ಲ ಅಂತ ನಾನು ಹೇಳಿ ನಾನು ಇದೇನು ತಿರುಗಲಿ ಸ್ವಲ್ಪ. ಅಶೋಕ್ ಅವರೇ ಕೇಳಿ, ನಾನು ಏನ್ ಹೇಳಿದ್ದೀನಿ ಕೇಳಿ.
ಸುಳ್ಳಿದ್ರೆ ನನ್ನ ಮೇಲೆ ಕೇಸು, ಸುಳ್ಳಿದ್ರೆ ನನ್ನ ಮೇಲೆ ಕೇಸು.
ನಾನು ಏನ್ ಹೇಳಿದೆ ಅಂದ್ರೆ, ಅಧಿಕಾರಿ ಮೀಟಿಂಗ್ಗಳಲ್ಲಿ ನಾನ್ ಕೇಳಿ ಸರ್, ನಾನು ಹೇಳ್ತಾ ಇಲ್ವಾ, ನಾನು ಹೇಳಕ್ ಕೇಳಿ, ನಾನು ಹೇಳಕ್ ಕೇಳಿ ಸ್ವಲ್ಪ.
ತಗೋ ಕೊಡಿ, ಅವ್ರು ಕೊಳ್ಳ ಓದ್ತೀರಾ? ತಗೋ ಇದ್ದಾರಪ್ಪ.
ನಾನು ವಕ್ಫ್ ಅದಾಲತ್ತು ಸುಮ್ಕೆ ನಾಮಕೆ ವಾಸ್ತೆ ಅಂತ ಮಾಡ್ತಾ ಇಲ್ಲ.
ಏ ಜಮೀರ್ ಅವರೇ, ರೇ ಜಮೀರ್ ಮಿನಿಸ್ಟರ್, ತಪ್ಪಿಲ್ಲ ರೀ ಅದ್ರಾಗೆ.
ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ಮೀಟಿಂಗ್ ಮಾಡಿದ್ರು. ರಿವ್ಯೂ ಮೀಟಿಂಗ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ ನಾನಿದು ಅಂತ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ ಅಂತ ಹೇಳಿದ್ ನಾನು.
You spoke as per the norm.
ಮುಖ್ಯ ಇಲ್ಲ, ಮುಖ್ಯಮಂತ್ರಿ ಸೂಚನೆ ಮೇಲೆ ನೀನ್ ಎಲ್ಲಾ ಕಡೆ ಹೋಗು,
ಆಯ್ತು, ನೆಕ್ಸ್ಟ್.
ರೇ ತಪ್ಪೇನಿದೆ ರೀ?
ಎಲ್ಲಾ ಕಡೆ ವಕ್ಫ್ ಮಾಡು ಅಂತ ಹೇಳಿದಾರ ಅಂತ ಹೇಳಿದವರು.
ಹೇಳಿದ್ರೆ ತಪ್ಪಿಲ್ಲ.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರೆ ತಪ್ಪಿಲ್ಲ, ಆಸ್ ಪರ್ the norms ಮಾಡಿದ್ದಾರೆ.
ಇದು
You are done a good job.
ಇಲ್ಲಿಗೆ ನಿಂತಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರ್ಲಿಲ್ಲ. ಇಲ್ಲಿಗೆ ನಿಂತಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರ್ಲಿಲ್ಲ.
ಎಸ್ ಸರ್.
ಈಗ ಅವರು ಅರಣ್ಯ ಇಲಾಖೆಗೂ ಹೊರಟೋಗ್ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಸುಪ್ರೀಂ ಕೋರ್ಟ್ ಹೇಳಿದೆ, ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್. ಅವ್ರು ಹೇಳಿರೋದು once a forest always a forest.
ನೋಡಿ, ಈಗ ಫಾರೆಸ್ಟ್ಗೆ ಹೋಗ್ಬಿಟ್ರು ನೋಡಿ.
Court ತೀರ್ಪು. ಮುಖ್ಯ ನ್ಯಾಯಮೂರ್ತಿಗಳಾದಂತ
ಮೆಟೀರಿಯಲ್ ಇಲ್ಲ, ಮೆಟೀರಿಯಲ್ ಇಲ್ಲ, ಡೈರೆಕ್ಟ್ ಫಾರೆಸ್ಟ್ಗೆ ಹೋದ್ರು. ಮೆಟೀರಿಯಲ್ ಇಲ್ಲ, ಮೆಟೀರಿಯಲ್ ಇಲ್ಲ.
ಮೆಟೀರಿಯಲ್ ಇಲ್ಲ.
ನಮ್ಮ ಹತ್ರ, ಅವ್ರ ಹತ್ರ ಮೆಟೀರಿಯಲ್ ಐತೆ, ನನ್ನ ಹತ್ರ ಮೆಟೀರಿಯಲ್ ಇಲ್ಲ. ನಾನು ಇಲ್ಲಿ ಸಂತೆ ಭಾಷಣ ಮಾಡಕ್ ಬಂದಿದ್ದೀನಿ. ಆಯ್ತು, ಒಪ್ಕೊಂತೀನಿ. ಇವಾಗ ಮೆಟೀರಿಯಲ್ ಕೊಡ್ತೀನಿ ಅವ್ರಿಗೆ, ಕೊಡ್ತೀನಿ.
ಕೊಡಿ ಸರ್, ಸಂತೋಷ.
ಅವಾಗ ಏನ್ ಹೇಳಿದ್ರು? ಕೊಟ್ಟ ಮೇಲೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟಾರ ಅಂತಂದ್ರೆ
ವಿರೋಧ ಪಕ್ಷ ನಾಯಕರು ಹೇಳ್ಕೊಂಡೇ ಇದ್ದಾರೆ, ಕೊಟ್ಟಿದ್ದಿಲ್ಲ ಮೆಟೀರಿಯಲ್.
ಸಬ್ಜೆಕ್ಟ್ ಬನ್ನಿ.
ಏನ್ ಮೆಟೀರಿಯಲ್ ಕೊಟ್ಟಿಲ್ಲ ನೀವು.
ಶಿವಣ್ಣ ಅವರೇ ಮಾತಾಡಬೇಡಿ ಅಲ್ಲಿ.
Supreme Court order, once forest always a forest. ಯಾರು? ಸನ್ಮಾನ್ಯ ಓಕಾ ಅವರು ಮತ್ತು CT Ravikumar ಅವರ ಪೀಠ. ಸಿವಿಲ್ ಹಕ್ಕುಗಳಿಗಿಂತ ಪರಿಸರ ಮುಖ್ಯ, ಸಿವಿಲ್ ಹಕ್ಕುಗಳಿಗಿಂತ ಪರಿಸರ ಮುಖ್ಯ. ಡಿನೋಟಿಫೈ ಆಗದ ಹೊರತು ಒಮ್ಮೆ ಅರಣ್ಯ ಭೂಮಿ ಆಗಿದ್ದರೆ ಅದು ಎಂದೆಂದಿಗೂ ಅರಣ್ಯ ಭೂಮಿ. ಇದನ್ನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಅವರು ನಮ್ಮ ಬಹಳ ದಾಖಲೆ ಕೇಳಿದ್ರು.
ಅಧ್ಯಕ್ಷ
ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಇಳಸೂರು ಗ್ರಾಮ ಸರ್ವೆ ನಂಬರ್ 40 ಮೀಸಲು ಅರಣ್ಯ ಅತಿಕ್ರಮಣ ನಾಮಫಲಕ ಹಾಕಿರುವುದು. ದಾಖಲೆ ಕೇಳಿದ್ರು, ದಾಖಲೆ ಕೊಟ್ಟಿದ್ದೆ.
ಆಯ್ತು, ಪ್ಲೇಕಲ್ಲಿ ಕೇಳಿ, ಅದೇ ಪ್ಲೇಕಲ್ಲಿ
ಸ್ವಾಮಿ, ಅದನ್ನ ಕೊಟ್ಟರೆ ಯಾರು? ಯಾವ ಸರ್ಕಾರದಲ್ಲಿ ಕೊಟ್ಟದ್ದು?
ದಾಖಲೆ ಇಲ್ಲ.
ಮಾನ್ಯ ವಿರೋಧ ಪಕ್ಷ ನಾಯಕರೇ,
ಆಮೇಲೆ
ಅದು ತೋರಿಸ್ಬೇಕಾದಲ್ಲ, ಕೊಟ್ಟು ಕಳಿಸಾಕದಲ್ಲ.
ಅದನ್ನ ಕೊಟ್ಟರೆ ಯಾರು?
ಏ ಇಲ್ಲ ಇಲ್ಲ ಇಲ್ಲ, ಅವರು ಫಾರೆಸ್ಟ್ ಅಂತ ಒಪ್ಕೊಳಲ್ಲ, ಫಾರೆಸ್ಟ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಅದನ್ನ ಕೊಟ್ಟವ್ರು ಯಾರು ಕೇಳಿ
ತರಿಸ್ತೀರಿ ದಾಖಲೆನ?
ಆಮೇಲೆ
ಸ್ವಾಮಿ?
ದಾಖಲೆ ಎಲ್ಲಿಂದ ತರಿಸಿದ್ದೀರಾ?
ಯಾವ ಸರ್ಕಾರದಲ್ಲಿ ಕೊಟ್ಟದ್ದು ಕೇಳಿ ಅದನ್ನ.
ಆಯ್ತು, ಕೂತ್ಕೊಳ್ಳಿ.
ಗೇಟ್ ಹಾಕು.
ಇಲ್ಲ, ಯಾವ ಬೋರ್ಡ್ ಯಾವುದು?
ಅವ್ರು ಕಳಿಸಿ ಅದನ್ನು.
ಯಾವ ಬೋರ್ಡ್ ಅದು?
ಅಶೋಕ್ ಅವರೇ, ಅಶೋಕ್ ಸರ್, ಈಗ
ಅದೆಲ್ಲ
ಕನ್ಫ್ಯೂಸ್ ಆಗಿದೆ ಸರ್.
ಫಾರೆಸ್ಟ್ ಬೇಕಾ ಹೋಗ್ಬೋಡ್ ಬೇಕಾ ನಿಮ್ಗೆ?
ಅಲ್ಲಿ ತೋರಿಸ್ಬೇಕಂತಿಲ್ಲ.
ಅಲ್ಲ, ಮರ ಗಿಡ ಇದೆಯಾ ನೋಡಿ, ಮರ ಗಿಡ ಇಲ್ಲ ಸರ್
ಈಗ
ಕರೆಕ್ಟ್ ಆಗಿ ಹೇಳಿ.
ಇಲ್ಲಿ, ಒಂದು ಮರನೂ ಇಲ್ಲ, ಒಂದು ಮರನೂ ಇಲ್ಲ. 50 ಎಕರೆ ಏನೋ ಇರ್ಬೇಕು ಇದು.
50 ಎಕರೆ ಏನ್ ಸ್ವಾಮಿ, ಕೇಳ್ಕೊಳ್ಳಿ ಸ್ವಲ್ಪ.
ಸರ್ವೆ ನಂಬರ್ ಇದು 50 ಎಕರೆಗೂ ಹೆಚ್ಚು ನೋಡಿ.
ಹಿಂದಿನ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ 2.5 ಎಕರೆ ಕೊಟ್ಟಿರುವಂತಹದ್ದು.
ಫಾರೆಸ್ಟ್ ಇದೆಯಾ ಇಲ್ವಾ ನೋಡಿ ಸರ್? ಫಾರೆಸ್ಟ್ ಇದೆಯಾ? ಫಾರೆಸ್ಟ್ ಕಾಂಪೌಂಡ್ ಹಾಕಿದಾರ?
ಬೊಮ್ಮಾಯಿ ಸಾಹೇಬ್ ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಂತ ಜಮೀನದು.
ಕಾಂಪೌಂಡ್.
ಆಯ್ತು, ಡೀಟೇಲ್ಸ್ ಕಳಿಸಿ.